ಜನರೊಂದಿಗೆ ಜೆಡಿಎಸ್ ಎಂಬ ಅಭಿಯಾನಕ್ಕೆ ಮುಂದಾಗಿರುವಂತಹ ಜೆಡಿಎಸ್ ಆ ಮೂಲಕ ಏನ್ ಹೇಳೋದಿಕ್ಕೆ ಹೊರಟಿದೆ? ಈಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯ ಪ್ರವಾಸ ಕಳಿಸ್ತಾ ಇರೋದು ನಿಜವಾಗಿನೂ ಜನರ ಬಳಿಗೆ ಹೋಗೋದಿಕ್ಕ ಅಥವಾ ಪಕ್ಷದಲ್ಲಿ ನಿಖಿಲ್ ಪಟ್ಟಾಭಿಷೇಕಕ್ಕೆ ಇದೊಂದು ತಯಾರಿನ? ಹೇಳ್ಕೊಳ್ಳೋದಿಕ್ಕೆ ರಾಜ್ಯ ಪ್ರವಾಸ ಆದ್ರೂ ಕೂಡ ನಿಖಿಲ್ ಅವರ ಛಲ, ಪ್ರಯತ್ನ ಹಳೆ ಮೈಸೂರಿನ ಕ್ಷೇತ್ರಗಳಿಗೆ ಮಾತ್ರ ಸೀಮಿತವಾಗಿದೆಯಾ? ದಿಲ್ಲಿ ರಾಜಕಾರಣದಲ್ಲಿ ಕುಳಿತಿರಲಾರದೆ ಚಡಪಡಿಸ್ತಾ ಇರುವಂತಹ ಕುಮಾರಸ್ವಾಮಿ ಅವರು ಮತ್ತೊಮ್ಮೆ ಸಿಎಂ ಆಗೋದಿಕ್ಕೆ ಹಲವು ದಿಕ್ಕುಗಳಿಂದ ಪ್ರಯತ್ನ ಪಡ್ತಾ ಇದ್ದಾರ? ಮೋದಿ ಅವರನ್ನ ದೇವೇಗೌಡರು ಎರ್ರಾ ಬಿರ್ರಿ ಹೊಗಳ್ತಾ ಇರೋದು ಬಿಜೆಪಿ ಜೊತೆಗೆ ದೋಸ್ತಿ ಭದ್ರವಾಗಿ ಇರಿಸ್ಕೊಳ್ಳೋದ್ರ ಸೂಚನೆನಾ? ಬಹಳ ಸಮಯದ ಬಳಿಕ ನಿನ್ನೆ ಜೆಡಿಎಸ್ ದೊಡ್ಡ ಸಭೆಯನ್ನ ನಡೆಸಿದೆ, ಒಂದಷ್ಟು ನಿರ್ಧಾರಗಳನ್ನ ಘೋಷಣೆ ಮಾಡಿದೆ, ದೊಡ್ಡ ಹೇಳಿಕೆಗಳು ಅಲ್ಲಿಂದ ಹೊರಟಿವೆ. ಈ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಪ್ರಮುಖ ರಾಜಕೀಯ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಹುಶಃ ಜೆಡಿಎಸ್ ದೇವೇಗೌಡರ ಕುಟುಂಬದ ಪಕ್ಷವಾಗಿ ಮಾತ್ರನೇ ಉಳಿಯೋದು ಪಕ್ಕಾ ಆಗ್ತಾ ಇದೆ. ದೇವೇಗೌಡರಾಗ್ಲಿ ಅಥವಾ ಕುಮಾರಸ್ವಾಮಿ ಅವರಾಗ್ಲಿ ಯಾವುದೇ ನಿರ್ಧಾರವನ್ನ ಪ್ರಕಟಿಸುವಾಗ ಕಾರ್ಯಕರ್ತರು ಒತ್ತಾಯದಿಂದಾಗಿ ತೆಗೆದುಕೊಂಡಂತಹ ನಿರ್ಧಾರ ಅಂತ ಹೇಳ್ತಾನೆ ಇರ್ತಾರೆ. ಮತ್ತು ಅವ್ರು ಹೇಳುವ ಆ ಕಾರ್ಯಕರ್ತರ ಒತ್ತಾಯದಲ್ಲಿ ದೇವೇಗೌಡರು, ಕುಮಾರಸ್ವಾಮಿ ಅವರು, ಹಾಗೆ ಅನಿತಾ ಕುಮಾರಸ್ವಾಮಿ ಮತ್ತು ಈಗ ನಿಖಿಲ್ ಕುಮಾರಸ್ವಾಮಿ ಇವ್ರುಗಳೇ ಪಕ್ಷವನ್ನ ನಡೆಸಬೇಕು, ಚುನಾವಣೆಗೆ ಅವರೇ ನಿಲ್ಬೇಕು ಅನ್ನೋದೇ ಇರುತ್ತೆ. ಈಗ ನಿಖಿಲ್ ಕುಮಾರಸ್ವಾಮಿ ಅವರ ಕೈಗೆ ಪಕ್ಷವನ್ನ ಕೊಡುವ ಹಾಗೆ ನಿಖಿಲ್ ಅವರನ್ನ ರಾಜಕೀಯವಾಗಿ ಹೆಚ್ಚು ಮುನ್ನೆಲೆಗೆ ತರುವಂತಹ ತಯಾರಿಯೊಂದು ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇದೇ ಹೊತ್ತಿನಲ್ಲಿ ಬಿಜೆಪಿ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ನೇರವಾಗಿ ಮೋದಿ ಅವರ ಜೊತೆಗೆ ಸಂಬಂಧವನ್ನ ಗಟ್ಟಿ ಮಾಡ್ಕೊಳ್ಳೋದಿಕ್ಕೆ ಜೆಡಿಎಸ್ ಕುಟುಂಬ ಮುಂದಾಗಿದೆ. ಅದಕ್ಕಾಗಿ ಪ್ರಧಾನಿ ಮೋದಿ ಅವರನ್ನ ಹಾಡಿ ಹೊಗಳುವಂತ ಕೆಲಸವನ್ನು ಕೂಡ ದೇವೇಗೌಡರು ಲೆಕ್ಕಾಚಾರ ಹಾಕಿನೇ ಮಾಡ್ತಾ ಇರೋ ಹಾಗಿದೆ. ಜೂನ್ 15ರಂದು ಜೆಡಿಎಸ್ ರಾಜ್ಯ ಕಚೇರಿ ಜೆಪಿ ಭವನದಲ್ಲಿ ಜನರೊಂದಿಗೆ ಜನತಾದಳ ಅನ್ನುವಂತಹ ಅಭಿಯಾನಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆಗಾಗಿ ಹಮ್ಮಿಕೊಳ್ಳಲಾಗಿರುವಂತಹ ರಾಜ್ಯ ಪ್ರವಾಸ ಹಾಗೆ ಮಿಸ್ ಕಾಲ್ ಸದಸ್ಯತ್ವದ ಈ ಅಭಿಯಾನಕ್ಕೆ ದೇವೇಗೌಡರು ಚಾಲನೆಯನ್ನ ನೀಡಿದ್ದಾರೆ. ಜನರೊಂದಿಗೆ ಜೆಡಿಎಸ್ ಅನ್ನೋದು 50 ಲಕ್ಷ ಮಂದಿ ಸದಸ್ಯತ್ವ ಅಭಿಯಾನ ಆಗಿದೆ. ಇದು ಮೇಲ್ನೋಟಕ್ಕೆ ಸದಸ್ಯತ್ವ ಅಭಿಯಾನದ ಹಾಗೆ ಕಂಡ್ರೂ ಕೂಡ ಇದ್ರ ಹಿಂದೆ ಮುಖ್ಯವಾಗಿ ಇಲ್ಲಿ ಮೂರು ಉದ್ದೇಶಗಳಿರೋ ಹಾಗೆ ಕಾಣಿಸುತ್ತವೆ. ಈ ಅಭಿಯಾನಕ್ಕೆ ಚಾಲನೆ ನೀಡುವಂತಹ ಸಮಯದಲ್ಲಿ ದೇವೇಗೌಡರು, ಕುಮಾರಸ್ವಾಮಿ ಅವರು ಮತ್ತೆ ನಿಖಿಲ್ ನೀಡಿರುವಂತಹ ಹೇಳಿಕೆಗಳೇ ಇದಕ್ಕೆ ಪುಷ್ಟಿ ನೀಡುವ ಹಾಗಿವೆ. ಇಲ್ಲಿ ಮೊದಲನೇದಾಗಿ ಜೆಡಿಎಸ್ ನಲ್ಲಿ ನಿಖಿಲ್ ಪಟ್ಟಾಭಿಷೇಕಕ್ಕೆ ತಯಾರಿ, ನಿಖಿಲ್ ಅನಿವಾರ್ಯ ಅನ್ನುವಂತೆ ಬಿಂಬಿಸುವಂತಹ ತಂತ್ರಗಾರಿಕೆ ನಡೆದಿದೆ. ಇನ್ನು ಎರಡನೇದಾಗಿ ರಾಜ್ಯದಲ್ಲಿ ಬಿಜೆಪಿ ಜೊತೆಗೆ ಸೇರಿ ಸರ್ಕಾರ ರಚನೆ ಮಾಡೋದಕ್ಕೆ ದೊಡ್ಡ ಮಟ್ಟದಲ್ಲಿನೇ ದೇವೇಗೌಡರು ಲೆಕ್ಕಾಚಾರ ಹಾಕಿರೋ ಹಾಗಿದೆ. ಇನ್ನು ಮೂರನೇದಾಗಿ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು ದಿನಾ ಬೆಳಗಾದ್ರೆ ಸಾಕು ಇಲ್ಲಿನ ರಾಜಕೀಯದ್ದೇ ಚಿಂತೆ ಮಾಡ್ತಾ ಕಡೆಗೆ ರಾಮನಗರದ ಲೋಕಲ್ ಲೀಡರ್ ತರ ಹೇಳಿಕೆಯನ್ನ ನೀಡೋದಿಕ್ಕೆ ಮತ್ತೆ ಈಗ ಮತ್ತೊಮ್ಮೆ ಸಿಎಂ ಆಗೋದಕ್ಕೆ ಅವಕಾಶವನ್ನ ಹುಡುಕ್ತಾ ಇರೋದ್ರ ಬಗ್ಗೆ ಸುಳಿವು ಸಿಗ್ತಾ ಇರೋದಕ್ಕೂ ಖಂಡಿತವಾಗಿಯೂ ಸಂಬಂಧ ಇದೆ.
ಭಾನುವಾರ ನಡೆದ ಸದಸ್ಯತ್ವ ಅಭಿಯಾನ ಚಾಲನೆ ಕಾರ್ಯಕ್ರಮದಲ್ಲಿ ದೇವೇಗೌಡರು ಏನ್ ಹೇಳಿದ್ರು ಅನ್ನೋದನ್ನ ನೋಡಿದ್ರೆ ಅವರು ಮೋದಿಯ ಬೆಂಬಲವನ್ನ ಕಾಪಾಡ್ಕೊಳ್ಳೋದಿಕ್ಕಾಗಿ ಚದುರಂಗ ಮುಂದುವರೆಸಿರೋದು ಕಾಣಿಸುತ್ತೆ. ಇಲ್ಲಿ ದೇವೇಗೌಡರು ಮತ್ತೊಮ್ಮೆ ಮೋದಿ ಅವರನ್ನ ಹಾಡಿ ಹೊಗಳಿದ್ದಾರೆ. ಮೋದಿ ದೊಡ್ಡ ನಾಯಕರು, ಪ್ರಧಾನಿಯಾಗಿ ವಿಶ್ವ ನಾಯಕರಾಗಿ ಅವ್ರು ಬೆಳೆದಿದ್ದಾರೆ. ಅವರಿಗೆ ಎದುರು ನಿಲ್ಲುವಂತಹ ಮತ್ತೊಬ್ಬ ನಾಯಕ ಇಡೀ ದೇಶದಲ್ಲಿ ಯಾರೂ ಇಲ್ಲ ಅಂತ ದೇವೇಗೌಡರು ಹೇಳಿದ್ದಾರೆ. ಮೋದಿ ಮಟ್ಟದ ನಾಯಕ ಯಾವ ಪಕ್ಷದಲ್ಲಿನೂ ಇಲ್ಲ. ಈ ಕಾರಣಕ್ಕಾಗಿ ನಾವು ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದೀವಿ, ನಾವು ಪ್ರಧಾನಿಯವ್ರ ಜೊತೆಗೆ ಕೈ ಜೋಡಿಸಿದೀವಿ, ಅವ್ರ ವಿಶ್ವಾಸವನ್ನ ಗಳಿಸಿದೀವಿ ಅಂತ ಹೇಳಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ಇನ್ನು 2002ರ ಗುಜರಾತ್ ಹತ್ಯಾಕಾಂಡ ನಡೆದ ಬೆನ್ನಿಗೆನೆ ಆ ಹತ್ಯಾಕಾಂಡದಲ್ಲಿ ಅವತ್ತಿನ ಗುಜರಾತ್ ಸರ್ಕಾರದ ಪಾತ್ರದ ಬಗ್ಗೆ ಒಂದು ಅಣುವಿನಷ್ಟು ಸಂಶಯ ಇಲ್ಲ ಅಂತ ಇದೇ ದೇವೇಗೌಡರು ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಅದೇ ದೇವೇಗೌಡರು ಮೋದಿ ಅಂತಹ ನಾಯಕ ಇನ್ನೊಬ್ರು ಇಲ್ಲ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರನ್ನ ಸಚಿವರನ್ನಾಗಿ ಮಾಡಿ ಅಂತ ನಾನು ಕೇಳಿರ್ಲಿಲ್ಲ, ಆದ್ರೆ ಅವರನ್ನ ಮೋದಿ ತಮ್ಮ ಸಂಪುಟದಲ್ಲಿ ಸಚಿವರನ್ನಾಗಿ ಮಾಡಿ ಉತ್ತಮ ಖಾತೆಗಳನ್ನ ನೀಡಿದ್ದಾರೆ ಅಂತ ದೇವೇಗೌಡರು ಹೇಳಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರ ವಿರುದ್ಧ ಕೆಲವರು ವ್ಯವಸ್ಥಿತವಾಗಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಅಪಪ್ರಚಾರದಲ್ಲಿ ಯಾರೂ ಗೆಲುವು ಕಂಡಿಲ್ಲ, ಕಾಣೋದು ಇಲ್ಲ ಅಂತ ಹೇಳಿದ್ದಾರೆ ದೇವೇಗೌಡರು.
ಇವತ್ತು ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ಅದರ ಮುಖಂಡರು ನರೇಂದ್ರ ಮೋದಿಯವರು ಈ ರಾಷ್ಟ್ರದ ಒಬ್ಬ ದೊಡ್ಡ ನಾಯಕರಾಗಿ, ಈ ದೇಶದ ಪ್ರಧಾನಮಂತ್ರಿಯಾಗಿ, ವಿಶ್ವದಲ್ಲೇ ಒಬ್ಬ ದೊಡ್ಡ ನಾಯಕರು ಅನ್ನುವುದನ್ನು ಗುರುತಿಸ್ತಕ್ಕಂಥ ರೀತಿಯಲ್ಲಿ ಕಳೆದ 11 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಅವರು ಪ್ರಧಾನಮಂತ್ರಿಯಾಗಿ ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರಿಗೆ ಎದುರಾಗಿ ನಿಲ್ತಕ್ಕಂಥ ವ್ಯಕ್ತಿತ್ವ ಹಿಂದೂಸ್ತಾನದಲ್ಲಿ ಯಾವ ರಾಜಕೀಯ ಪಕ್ಷಕ್ಕೂ ಇಲ್ಲ. ತಾವು ಅರ್ಥ ಮಾಡ್ಕೊಳ್ಬೇಕು, ಅವರಿಗೆ ಎದುರು ನಿಲ್ಲುವ ಮತ್ತೊಬ್ಬ ವ್ಯಕ್ತಿ ಇಡೀ ಹಿಂದೂಸ್ತಾನದಲ್ಲಿ ಯಾರೂ ಇಲ್ಲ, ಯಾವುದೇ ಪಕ್ಷದಲ್ಲಿ ಇಲ್ಲ.
ಕುಮಾರಸ್ವಾಮಿ ಅವರಿಗೆ ಕೆಲವರು ಬಹಳ ಯಾತನೆ ಕೊಡ್ತಿದ್ದಾರೆ. ಸುಖ ಸುಮ್ಮನೆ ಭ್ರಷ್ಟಾಚಾರ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಯಾವುದೇ ಆರೋಪಗಳನ್ನ ಸಾಬೀತು ಮಾಡೋದಕ್ಕೆ ಅವರಿಂದ ಆಗಿಲ್ಲ, ಆಗೋದೂ ಇಲ್ಲ. ಕೇವಲ ಆರೋಪ ಮಾಡಿಕೊಂಡೇ ಅವರೆಲ್ಲ ಸೋಲ್ತಾ ಇದ್ದಾರೆ ಅಂತ ದೇವೇಗೌಡರು ಹೇಳಿದ್ದಾರೆ. ಕೆಲವರಿಗೆ ಕುಮಾರಸ್ವಾಮಿ ಅವರ ಏಳ್ಗೆ, ಅವರ ಜನಪ್ರಿಯತೆಯನ್ನ ಜೀರ್ಣಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ರೈತರ ಸಾಲ ಮನ್ನಾ ಮಾಡಿದ ಹಾಗೆ ದೇಶದಲ್ಲಿ ಯಾರೂ ಸಾಲ ಮನ್ನಾ ಮಾಡಿದ್ದನ್ನ ನಾನು ನೋಡಿಲ್ಲ ಅಂತ ಪುತ್ರನನ್ನು ಕೂಡ ಈ ಸಂದರ್ಭದಲ್ಲಿ ದೇವೇಗೌಡರು ಹೊಗಳಿದ್ದಾರೆ. ಇನ್ನು ದೇವೇಗೌಡರ ಮಾತುಗಳಲ್ಲಿನ ಮತ್ತೊಂದು ಅಂಶವನ್ನ ಇಲ್ಲಿ ಗಮನಿಸಬೇಕು. ಅದೇನು ಅಂತ ಅಂದ್ರೆ ಜೆಡಿಎಸ್ ಅನ್ನ ಉಳಿಸೋದ್ರ ಕುರಿತದ್ದು.
ಬಿಜೆಪಿ ಕಾಂಗ್ರೆಸ್ ಬಿಟ್ರೆ ಉಳಿದ ಎಲ್ಲಾ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳು. ಅನೇಕ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಆಡಳಿತ ನಡೆಸ್ತಾ ಇವೆ ಅಂತ ಹೇಳೋ ಮೂಲಕ ರಾಜ್ಯದಲ್ಲಿಯೂ ಜೆಡಿಎಸ್ ಮತ್ತೆ ಸರ್ಕಾರವನ್ನ ರಚಿಸುವಂತ ಅವಕಾಶ ಇನ್ನೂ ಇದೆ ಅನ್ನೋದ್ರ ಸುಳಿವನ್ನ ಅವ್ರು ಕೊಟ್ಟಾಗಿದೆ. ಮುರಾರ್ಜಿ ದೇಸಾಯಿ ಅವರು ನನಗೆ ಪಕ್ಷವನ್ನ ಕೊಟ್ರು, ಜನತಾದಳ ಎಷ್ಟೇ ಭಾಗ ಆದ್ರೂ ಈ ಪಕ್ಷ ಇನ್ನೂ ಉಳಿದಿದೆ, ನಾನು ಹೋದ ಮೇಲೇನೂ ಪಕ್ಷ ಉಳಿಯುತ್ತೆ, ಇದನ್ನ ಬರೆದಿಟ್ಕೊಳ್ಳಿ ಅಂತ ಹೇಳಿರೋದು ಯಥಾ ಪ್ರಕಾರ ಒಂದು ಹವಾ ಸೃಷ್ಟಿಸುವಂತ ಅವರ ತಂತ್ರಗಾರಿಕೆಯದ್ದೇ ಭಾಗ ಆಗಿದೆ. ಈ ಪಕ್ಷವನ್ನ ಮುಗಿಸ್ತೀನಿ ಅಂತ ಹೇಳುವಂತ ಮಹಾನುಭಾವ ಯಾವತ್ತಿಗೂ ಹುಟ್ಟೋದಿಕ್ ಸಾಧ್ಯ ಇಲ್ಲ ಅಂತ ದೇವೇಗೌಡರು ಹೇಳಿದ್ದಾರೆ. ಹಿಂದಿನ ಸೋಲು ಮುಂದಿನ ಗೆಲುವಿಗೆ ಬುನಾದಿ ಅಂತ ದೇವೇಗೌಡರು ಹೇಳಿರೋದು ಮತ್ತೆ ರಾಜ್ಯದಲ್ಲಿ ಜೆಡಿಎಸ್ ಅಧಿಕಾರ ಹಿಡಿಯುತ್ತೆ ಅನ್ನೋದನ್ನ ಒತ್ತಿ ಹೇಳಿದಾಗಿದೆ. ರಾಜ್ಯ ಸರ್ಕಾರದ ಬಗ್ಗೆ ಅವರ ಅಸಮಾಧಾನ ಹೊರಹಾಕಿರೋದು ಕೂಡ ಇಲ್ಲಿ ನಾವು ಗಮನಿಸಬೇಕಾಗಿರುವಂತಹ ವಿಷಯ. ಪಕ್ಷವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಕೈ ಕೊಡೋ ಮೊದಲು ರಾಜ್ಯಾದ್ಯಂತ ಪಕ್ಷ ಸಂಘಟನೆ ಉದ್ದೇಶದ ಅವರ ಪ್ರವಾಸ ನಡೀತಾ ಇದೆ. ಸೋಮವಾರದಿಂದಾನೇ ನಿಖಿಲ್ ಕುಮಾರಸ್ವಾಮಿ ಅವರ ರಾಜ್ಯ ಪ್ರವಾಸ ಶುರುವಾಗಿದೆ. ಇದು ಜೆಡಿಎಸ್ನಲ್ಲಿ ನಿಖಿಲ್ ಪಟ್ಟಾಭಿಷೇಕದ ಪೂರ್ವ ತಯಾರಿ ಅನ್ನೋದನ್ನ ಜೆಡಿಎಸ್ ಕಾರ್ಯಕರ್ತರು ಹೇಳದೇ ಇದ್ರೂ ಕೂಡ ತಮ್ಮ ಲೆಕ್ಕಾಚಾರ ಏನು ಅನ್ನೋದು ದೇವೇಗೌಡರ ಕುಟುಂಬಕ್ಕೆ ಗೊತ್ತಿದೆ. ಇನ್ನು ಪಕ್ಷ ಕಟ್ಟುವಂತ ಕೆಲಸವನ್ನ ಕಾರ್ಯಕರ್ತರ ಜೊತೆಗೂಡಿ ಛಲದಿಂದ ಮಾಡ್ತೀನಿ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಹೇಳ್ಕೊಳ್ಳೋದಿಕ್ಕೆ ರಾಜ್ಯ ಪ್ರವಾಸ ಆದ್ರೂ ಅವರ ಛಲ ಪ್ರಯತ್ನ ಹಳೆ ಮೈಸೂರಿನ ಕ್ಷೇತ್ರಗಳಿಗೆ ಮಾತ್ರನೇ ಸೀಮಿತನಾ? ಮೊದಲ ಹಂತದಲ್ಲಿ 58 ದಿನ ಪ್ರವಾಸಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ. ಆಗಸ್ಟ್ 16ರವರೆಗೆ ಈ ಒಂದು ಪ್ರವಾಸ ನಡೆಯಲಿದೆ. 58 ದಿನಗಳ ಕಾಲ ರಾಜ್ಯಾದ್ಯಂತ ಕಾರ್ಯಕರ್ತರ ಜೊತೆಗೆ ಹೆಜ್ಜೆ ಹಾಕ್ತೀನಿ, ಈ 58 ದಿನ ನಾನು ಬೆಂಗಳೂರಿಗೆ ಬರದೆ ಕಾರ್ಯಕರ್ತರ ಜೊತೆಗೇನೆ ಇರ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಮತ್ತೆ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ ಪಕ್ಷದ ನಾಯಕರು ಕಾರ್ಯಕರ್ತರ ಜೊತೆಗೂಡಿ ಶ್ರಮಿಸುವೆ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ಯತ್ನದ ಬಗ್ಗೆ ಹೇಳುವಾಗ್ಲೇ ಅವರು ಕುಮಾರಸ್ವಾಮಿ ಅವರು ಮತ್ತೆ ಸಿಎಂ ಆಗಬೇಕು ಅನ್ನುವಂಥ ಆಸೆಯನ್ನು ಕೂಡ ಹೊರಹಾಕಿದ್ದಾರೆ. ಮತ್ತೆ ಹಾಗಂತ ಜನ ಕೂಡ ಬಯಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
58 ದಿನಗಳ ಕಾಲ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಹೆಜ್ಜೆಯನ್ನು ಹಾಕ್ತೇನೆ. ಪಕ್ಷದ ಎಲ್ಲ ಗೌರವಾನ್ವಿತ ಅಭ್ಯರ್ಥಿಗಳು, ಜಿಲ್ಲಾಧ್ಯಕ್ಷರು, ಎಲ್ಲ ತಾಲೂಕು ಘಟಕದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ನಿಮ್ಮ ಜೊತೆಯಲ್ಲಿ ಪ್ರತಿ ತಾಲೂಕಿಗೂ ಬರ್ತೇನೆ. ದಿವಸಕ್ಕೆ 2ರಿಂದ 3 ತಾಲೂಕು ಪ್ಲಾನನ್ನು ಮಾಡ್ಕೊಂಡಿದ್ದೇನೆ. ನಾನು ಬೆಂಗಳೂರಿಗೆ ಬರ್ತಾ ಇಲ್ಲ, ನಾನು ನಿಮ್ಮ ಜೊತೆಯಲ್ಲೇ ವಾಸವಾಗಿರ್ಬೇಕು ಅಂತಕ್ಕಂಥದ್ದನ್ನ ಬಯಸ್ತಾ ಇದ್ದೇನೆ. ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥದ್ದು, ಬಲಪಡಿಸ್ತಕ್ಕಂಥದ್ದು ಒಂದು ಭಾಗ. ಇವತ್ತು ಕೇವಲ ಜನತಾದಳ ಪಕ್ಷದ ಕಾರ್ಯಕರ್ತರ ಅಪೇಕ್ಷೆ ಮತ್ತೆ ಬಯಕೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಚರ್ಚೆ ಪ್ರಾರಂಭ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಈಗಾಗಲೇ ಜನ ಛೀಮಾರಿ ಆಗ್ತಾ ಇದ್ದಾರೆ. ಸನ್ಮಾನ್ಯ ಕುಮಾರಣ್ಣ ಅವರು ಅಂತ ಒಬ್ಬ ವ್ಯಕ್ತಿ ಇವತ್ತು ಈ ರಾಜ್ಯದಲ್ಲಿ ಮತ್ತೆ ಪುನಃ ಮುಖ್ಯಮಂತ್ರಿಗಳಾಗಬೇಕು, ಮೂರನೇ ಬಾರಿ 5 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತವನ್ನು ಕೊಡುವ ಮೂಲಕ ಪಂಚರತ್ನ ಕಾರ್ಯಕ್ರಮಗಳನ್ನ ಇವತ್ತು ಜಾರಿಗೊಳಿಸಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಬಯಕೆ ಆಗಿದೆಯಣ್ಣ.
ರಾಜಕೀಯದಲ್ಲಿ ಜನರು ಕುಮಾರಸ್ವಾಮಿ ಅವರಿಗೆ ಅಣ್ಣನ ಸ್ಥಾನ ನೀಡಿದ್ದಾರೆ. ಕುಮಾರಸ್ವಾಮಿ ಅವರು ಮತ್ತೊಮ್ಮೆ ಅಂದ್ರೆ ಮೂರನೇ ಬಾರಿಗೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ರಾಜ್ಯದ ಜನ ಬಯಸಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ.
ದೇವೇಗೌಡರು ಮಾತಾಡುವಾಗ ಕುಮಾರಸ್ವಾಮಿ ಅವರ ಏಳಿಗೆಯನ್ನ ಕಂಡು ಕೆಲವರಿಗೆ ಸಹಿಸೋದಿಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಮತ್ತೆ ಸಿಎಂ ಆಗಬೇಕು ಅಂತ ಜನರು ಆಸೆ ಪಡ್ತಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಸಿಂಪತಿ ಹುಟ್ಟಾಕುವಂತ ಕೆಲಸವನ್ನ ಮಾಡೋದ್ರಲ್ಲಿ ದೇವೇಗೌಡರಂತೂ ಎತ್ತಿದ ಕೈ. ಎಲ್ಲವನ್ನ ತಾವು ಜನರಿಗಾಗಿನೇ ಮಾಡ್ತಾ ಇದ್ದೀವಿ, ಜನರಿಗಾಗಿನೇ ತಮ್ಮ ಇಡೀ ಕುಟುಂಬ ತ್ಯಾಗ ಮಾಡ್ತಾನೆ ಬಂದಿದೆ ಅಂತ ಅವ್ರು ಯಾವ ಸಂಕೋಚನೂ ಇಲ್ಲದೆ ಹೇಳ್ತಾರೆ. ಇನ್ನು ಕಣ್ಣೀರಿನ ರಾಜಕೀಯದಲ್ಲಿ ಅವ್ರು ಯಾವತ್ತೂ ಕೂಡ ಕಡಿಮೆಯವರಾಗಿರ್ಲಿಲ್ಲ. ಕಡೆಗೆ ಅವ್ರು ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದೆ ಕರ್ನಾಟಕದ ಜನರಿಗಾಗಿ ಅಂತ ಹೇಳೋದಿಕ್ಕೂ ಕೂಡ ಅವ್ರು ಹಿಂಜರಿಲಿಲ್ಲ. ಕುಮಾರಸ್ವಾಮಿ ಅವರು ಕೂಡ ಈಗ ಜನರಿಗಾಗಿನೇ ಜೀವವನ್ನ ಹಿಡಿದುಕೊಂಡಿದ್ದಾರಂತೆ. ಅದನ್ನ ಸ್ವತಃ ಅವರೇ ಹೇಳಿದ್ದಾರೆ. ನನಗೆ 3 ಬಾರಿ ಹೃದಯ ಶಸ್ತ್ರಚಿಕಿತ್ಸೆ ಆಗಿದೆ, 2 ಬಾರಿ ಪಾರ್ಶ್ವವಾಯು ಸಮಸ್ಯೆಯನ್ನು ಎದುರಿಸಿದ್ದೀನಿ, ಜನರಿಗಾಗಿನೇ ನಾನು ಬದುಕಿರುವೆ ಅಂತ ಅವ್ರು ಹೇಳಿದ್ದಾರೆ. ನಮ್ಮ ತಂದೆ ತಾಯಿಯವ್ರು ಮಾಡಿರುವಂಥ ಒಳ್ಳೆಯ ಕಾರ್ಯ, ಅವರ ಆಶೀರ್ವಾದ, ನಾಡಿನ ಜನರ ಆಶೀರ್ವಾದದಿಂದ ಆರೋಗ್ಯವಾಗಿದ್ದೀನಿ ಅಂತ ಹೇಳಿದ್ದಾರೆ. ನಾನು ಗಟ್ಟಿ ಮುಟ್ಟಾಗಿದ್ದೀನಿ, 15ರಿಂದ 20 ವರ್ಷಗಳ ಕಾಲ ಇರ್ತೀನಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ನಾನು ಇನ್ನೂ ನಿಮ್ಮ ಜೊತೆಗೆ 15ರಿಂದ 25 ವರ್ಷ ಕಾಲ ಇರ್ತೀನಿ, ಜನತಾದಳ ಕೂಡ ಇರುತ್ತೆ, ನಮ್ಮ ಪಕ್ಷಕ್ಕೆ ಶಕ್ತಿ ಇದೆ, ಜೆಡಿಎಸ್ ಬಿಟ್ಟು ಬನ್ನಿ ಅಂತ ಹೇಳೋರಿಗೆ ಈ ಸಭೆಯ ಮೂಲಕ ಉತ್ತರವನ್ನ ಕೊಟ್ಟಿದ್ದೀರಿ ಅಂತ ಕಾರ್ಯಕರ್ತರಿಗೆ ಕುಮಾರಸ್ವಾಮಿ ಹೇಳಿದ್ದಾರೆ.
ದಯವಿಟ್ಟು ಒಂದು ಮಾತು ಹೇಳ್ತೇನೆ, ನನಗೆ ಭಗವಂತ ಆಯಸ್ಸು ಕೊಟ್ಟಿರೋದು ನನ್ನ ಬದುಕಿಗಲ್ಲ, ಈ ನಾಡಿಗೇನಾದರೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಭಗವಂತ ನನಗೆ ಆಯಸ್ಸು ಕೊಟ್ಟವನು. ನನ್ನ ಮಗ ಹೇಳ್ತಿದ್ದ 3 ಬಾರಿ ಆಪ್ರೇಷನ್ನು ಅಂತ. ಬರೀ 3 ಬಾರಿ ಆಪ್ರೇಷನ್ ಒಂದು ಲೆಕ್ಕ ಹಾಕಬೇಡಿ, 2 ಬಾರಿ ಸ್ಟ್ರೋಕು ಆಗಿತ್ತು. ಭಗವಂತ ಉಳಿಸಿದ್ದ ನನ್ನ. ಆರೋಗ್ಯವಾಗಿ ಭಾಳ ಗಟ್ಟಿಮುಟ್ಟಾಗಿದ್ದೇನೆ, ಹೆದರಬೇಡಿ. ಪಾಪ ಕಾಂಗ್ರೆಸ್ನವ್ರು ಹೇಳ್ತಾರೆ, ನಮ್ಮ ವಿರೋಧಿಗಳು, ಇನ್ನೇನು ಕುಮಾರಸ್ವಾಮಿ ಆರೋಗ್ಯ ಎಲ್ಲ ಕೆಟ್ಟೋಯ್ತು, ಜನತಾದಳ ಮುಗಿದೋಗಿದೆ, ಯಾಕೆ ಅಲ್ಲಿರ್ತೀರಿ, ಬನ್ನಿ ನಮ್ಮ ಜೊತೆಗೆ, ಬನ್ನಿ ನಮ್ಮ ಜೊತೆಗೆ ಅಂತ ಕರೀತಾವ್ರೆ. ಗಟ್ಟಿಯಾಗಿ ನಿಮ್ಮ ಜೊತೇಲಿ ಇರ್ತೀನಿ.
ಇನ್ನು ಈ ಸಲ ಜನತಾದಳ ಬಿಜೆಪಿ ಮೈತ್ರಿ ಸರ್ಕಾರ ಬರಲಿದೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಬಗ್ಗೆ ಯಾವುದೇ ಅಪಪ್ರಚಾರಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ. ಕೈಲಾಗದವರು ಅಪಪ್ರಚಾರ ಮಾಡ್ತಾರೆ, ಅವರಿಗೆಲ್ಲ ದಿಟ್ಟ ಉತ್ತರ ಕೊಡೋಣ, ನಿಮ್ಮ ಪಾಡಿಗೆ ನೀವು ಪಕ್ಷದ ಕೆಲಸ ಮಾಡಿ ಅಂತ ಕುಮಾರಸ್ವಾಮಿ ಅವರು ಕಾರ್ಯಕರ್ತರಿಗೆ ಧೈರ್ಯ ಹೇಳಿದ್ದಾರೆ. ಜೆಡಿಎಸ್ ಮುಗಿದು ಹೋಗಿದೆ, ಬನ್ನಿ ನಮ್ಮ ಜೊತೆಗೆ ಅಂತ ಸಿಎಂ ಹೇಳ್ತಾರೆ. ಇಲ್ಲಿ ಜನ ಸೇರಿರೋದು ನೋಡಿದ್ರೆ ಅವ್ರಿಗೆ ಉತ್ತರ ಸಿಗುತ್ತೆ ಅಂತ ಭಾವಿಸಿದ್ದೀನಿ. ಮೈತ್ರಿಯಲ್ಲಿ ಗೊಂದಲ ಇಲ್ಲ, ನಿಮ್ಮ ಕ್ಷೇತ್ರವನ್ನ ರೆಡಿ ಮಾಡ್ಕೊಳ್ಳಿ, ದಿಲ್ಲಿಯಿಂದ ಜೆಡಿಎಸ್ಗೆ ಸಾಕಷ್ಟು ಸೀಟ್ ತರೋದು ನನ್ನ ಜವಾಬ್ದಾರಿ ಅಂತ ಅವ್ರು ಹೇಳಿದ್ದಾರೆ. ಬಿಜೆಪಿ ಜೊತೆಗೆ ಹೋಗೋಣ, ನಾವು ತಪ್ಪು ಮಾಡೋದು ಬೇಡ, ತಗ್ಗಿ ಬಗ್ಗಿ ನಡೆಯೋಣ, ಮುಂದೇನಾಗುತ್ತೋ ಅದು ಭಗವಂತನ ಇಚ್ಛೆ ಅಂತ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಮತ್ತೆ ಜೆಡಿಎಸ್ ಬಿಜೆಪಿ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಇಲ್ಲಿ ಅನಿವಾರ್ಯವಾಗಿ ನಾನು ಕೇಂದ್ರ ಸಚಿವನಾಗಿ ಹೋಗಿದ್ದೀನಿ, ಪಕ್ಷ ಸಂಘಟನೆ ಕುಂಠಿತ ಆಗಿದೆ, ಪಕ್ಷ ಉಳಿಸಿ ಬೆಳೆಸೋದಿಕ್ಕೆ ಛಲ ಇಟ್ಕೊಂಡು ನಿಖಿಲ್ ಕುಮಾರಸ್ವಾಮಿ ಹೊರಟಿದ್ದಾರೆ. ನಾನೇನ್ ಪಕ್ಷ ಸಂಘಟನೆ ಮಾಡುವಂತ ಹೇಳಿಲ್ಲ, ಮೊದಲು ಕ್ಷೇತ್ರಕ್ಕೆ ಕರೆದಾಗ ಬರೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ರು, ಈಗ ನಿಖಿಲ್ ಖುದ್ದಾಗಿನೇ ನಿಮ್ಮ ಕ್ಷೇತ್ರಕ್ಕೆ ಬರ್ತಿದ್ದಾರೆ ಅಂತ ಹೇಳಿದ್ದಾರೆ.
ಕೇಂದ್ರ ಸಚಿವನಾಗಿ ಅನಿವಾರ್ಯವಾಗಿ ಹೋಗಿದ್ದೀನಿ ಅಂತ ಹೇಳೋ ಕುಮಾರಸ್ವಾಮಿ ಅವರು ಅದು ಎಂಥ ಅನಿವಾರ್ಯತೆ ಅನ್ನೋದನ್ನ ಅವ್ರೇನ್ ಹೇಳಲಿಲ್ಲ ಇಲ್ಲಿ. ಇನ್ನು ಜನರ ಎದುರುಗಡೆ ದೇವೇಗೌಡರ ಕುಟುಂಬದ ಡ್ರಾಮಾ ಎಷ್ಟು ವ್ಯವಸ್ಥಿತವಾಗಿ ನಡೆಯುತ್ತೆ ಅನ್ನೋದನ್ನ ನಾವೇನಿಲ್ಲಿ ವಿವರಿಸಬೇಕಾಗಿಲ್ಲ. ಈಗ ನಿಖಿಲ್ ಪಕ್ಷ ಕಟ್ಟೋದಕ್ಕಾಗಿ ಖುದ್ದು ಮುಂದೆ ಬಂದು ರಾಜ್ಯ ಪ್ರವಾಸವನ್ನು ಹೊರಟಿದ್ದಾರೆ ಅಂತ ಹೇಳೋದು ಕುಮಾರಸ್ವಾಮಿ ಅವ್ರ ಸ್ಪಷ್ಟನೆಯಾಗಿದೆ. ತಾವ್ಯಾರು ಅದನ್ನ ಮಾಡು ಅಂತ ಹೇಳಲಿಲ್ಲ ಅನ್ನೋದು ಅವ್ರ ಸ್ಪಷ್ಟನೆಯಾಗಿದೆ. ನಿಖಿಲ್ ಎಲ್ಲಿದೀಯಪ್ಪ ಅನ್ನುವಂಥ ಹಳೆ ಕತೆ ಎಲ್ರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ. ನಿಖಿಲ್ ಎಲ್ಲಿದೀಯಾ ಅಂತ ಕುಮಾರಸ್ವಾಮಿ ಅವರು ವೇದಿಕೆಯಿಂದ ಕೇಳೋದು, ಇಲ್ಲೇ ಜನರ ಮಧ್ಯ ಇದೀನಪ್ಪ ಅಂತ ಜನರ ನಡುವಿನಿಂದ ನಿಖಿಲ್ ಎದ್ದು ಬರೋದು, ಓ ನೀನ್ ಈಗಾಗ್ಲೇ ಜನರ ನಡುವೆ ಇರೋದಕ್ಕೆ ಶುರು ಮಾಡ್ಬಿಟ್ಟಿದೀಯಾ ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸೋದು. ಈ ರಾಜಕೀಯ ಪ್ರಹಸನಗಳ ಮೂಲಕನೇ ಸುದ್ದಿಯಲ್ಲಿರೋರು ಕುಟುಂಬದವರನ್ನ ಹೊರತುಪಡಿಸಿ ಪಕ್ಷದಲ್ಲಿ ಯಾರನ್ನ ಎಷ್ಟು ದಿನ ಇರೋದಕ್ಕೆ ಬಿಟ್ಟಿದ್ರು, ಪಕ್ಷದಲ್ಲಿ ಅಧ್ಯಕ್ಷ ಹುದ್ದೆಯನ್ನ ಇತರರಿಗೆ ಕೊಟ್ಟಾಗ್ಲೂ ಕೂಡ ಅವ್ರಿಗೆ ನಿಜವಾಗಿನೂ ಅಧಿಕಾರ ಇತ್ತ ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರಿಸೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಇಲ್ಲಿ. ಜೆಡಿಎಸ್ ಕೋರ್ ಕಮಿಟಿ ಸಭೆ ನಡೀತು ಅಂತ ಆಗಾಗ ಸುದ್ದಿ ಬರುತ್ತೆ. ಜೆಡಿಎಸ್ ನಲ್ಲಿ ಒಂದು ಕೋರ್ ಕಮಿಟಿ ಇದೆಯಾ, ಮತ್ತದು ಅದೇ ದೇವೇಗೌಡರು ಮತ್ತು ಅದೇ ಕುಮಾರಸ್ವಾಮಿ ಅವರೇ ಅಲ್ವಾ ಅನ್ನುವಂಥ ಲೇವಡಿಗಳು ರಾಜಕೀಯ ವಲಯದಲ್ಲಿ ಚಿರಪರಿಚಿತವಾದವುಗಳೇ ಆಗಿವೆ. ಮತ್ತೆ ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರ ಬಗ್ಗೆ ಭಾನುವಾರದ ಸಭೆಯಲ್ಲಿ ಆಕ್ರೋಶ ಹೊರಹಾಕಿರುವಂತಹ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಅನ್ನ ಸಂಪೂರ್ಣ ಮನೆ ಕಳಿಸುವವರೆಗೆ ವಿಶ್ರಾಂತಿ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ಜೊತೆಗಿನ ಮೈತ್ರಿ ಮುಂದುವರಿಯುತ್ತೋ ಅಥವಾ ಇಲ್ವೋ ಅನ್ನೋ ಹಾಗೆ ಇದೇ ಕುಮಾರಸ್ವಾಮಿ ಅವರೇ ಈ ಹಿಂದೆ ಬಹಳ ಸಲ ಅಡ್ಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡಿದ್ರು ಅನ್ನೋದನ್ನ ಜನರು ಮರ್ತಿರ್ಲಿಕ್ಕಿಲ್ಲ. ಆದ್ರೆ ಈಗ ಬಿಜೆಪಿ ಜೊತೆಗಿರೋದು ಸದ್ಯದ ಸ್ಥಿತಿಯಲ್ಲಿ ಜಾಣತನ ಅನ್ನೋದು ಅವ್ರ ಲೆಕ್ಕಾಚಾರ ಹಾಕಿರೋ ಹಾಗಿದೆ. ಬಿಜೆಪಿ ರಾಜ್ಯ ನಾಯಕರಿಗಿಂತಾನು ನೇರವಾಗಿ ಮೋದಿ ಅವರನ್ನ ಮೆಚ್ಚಿಸೋದ್ರ ಕಡೆಗೇನೆ ದೇವೇಗೌಡರು ಕೂಡ ಗಮನ ಕೊಟ್ಟಿರೋದು ಕಾಣಿಸ್ತಾ ಇದೆ. ಜಿಲ್ಲಾ, ತಾಲೂಕು ಪಂಚಾಯಿತಿ, ಬಿಬಿಎಂಪಿ ಚುನಾವಣೆಯಲ್ಲಿ ಜೆಡಿಎಸ್ ಹೆಚ್ಚಿನ ಸಾಧನೆ ಮಾಡಬೇಕು ಅನ್ನೋದು ದೇವೇಗೌಡರ ಸೂಚನೆಯಾಗಿದೆ. ಬಿಬಿಎಂಪಿ ಚುನಾವಣೆಯಲ್ಲಿ 50 ಸ್ಥಾನ ಗೆಲ್ಲಬೇಕು, ಜಿಲ್ಲಾ ಪಂಚಾಯಿತಿ ಮತ್ತೆ ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಉತ್ತಮ ಸಾಧನೆ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಬಿಜೆಪಿಯನ್ನ ಸತತವಾಗಿ ಬೈತಾನೆ ಇದ್ದವರು ಕಡೆಗೆ ಬಿಜೆಪಿಯ ವಕ್ತಾರಿಕೆಗೆ ನಿಂತರು ಅನ್ನೋದನ್ನ ರಾಜ್ಯದ ಜನರು ಕಂಡಿದ್ದಾರೆ. ಹಸಿರು ಶಾಲನ್ನು ಮರೆತು ಕೇಸರಿ ಶಾಲ್ ಹಾಕೊಂಡು ಪ್ರಚೋದನಕಾರಿ ಮಾತಾಡೋದಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ಲಿಲ್ಲ ಅನ್ನೋದನ್ನ ಕೂಡ ರಾಜ್ಯದ ಜನ ಕಂಡಿದ್ದಾರೆ. ಎಚ್ ವಿಶ್ವನಾಥ್ ಹಾಗೆ ಸಿಎಂ ಇಬ್ರಾಹಿಂ, GT Deve Gowda ಮೊದಲಾದ ಹಿರಿಯ ನಾಯಕರೆಲ್ಲ ಜೆಡಿಎಸ್ ಒಳಗಿನ ಈ ಕುಟುಂಬ ರಾಜಕೀಯ ಎಂಥದ್ದು ಅನ್ನುವಂಥ ಸಮೃದ್ಧ ಅನುಭವ ಹೊಂದಿದವರೇ ಆಗಿದ್ದಾರೆ. ಅಂದಹಾಗೆ ಭಾನುವಾರ ನಡೆದಂತಹ ಸಭೆಗೆ GT Deve Gowda ಅವರು ಬಂದಿರಲಿಲ್ಲ. ಅವರನ್ನ ಸ್ವತಃ ಕರೆದಿದ್ದಾಗಿ ನಿಖಿಲ್ ಕುಮಾರಸ್ವಾಮಿ ಹೇಳ್ಕೊಂಡಿದ್ದು ಕೂಡ ವರದಿಯಾಗಿದೆ. ಆದ್ರೆ GT ದೇವೇಗೌಡರು ಉದ್ದೇಶಪೂರ್ವಕವಾಗಿಯೇ ದೂರ ಇದ್ದ ಹಾಗೆ ಕಾಣಿಸ್ತಾ ಇದೆ. ಜೆಡಿಎಸ್ ನಲ್ಲಿ ಕಡೆಗೂ ಕಾಣಿಸ್ತಾ ಇರೋದು ದೇವೇಗೌಡರು, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಮಾತ್ರ. ಜನರೊಂದಿಗೆ ಜೆಡಿಎಸ್ ಅಂತ ಹೇಳ್ಕೊಳ್ಳಲಾಗ್ತಾ ಇದೆ, ಆದ್ರೆ ನಿಜವಾಗಿನೂ ಜನರು ಜೆಡಿಎಸ್ ಕಡೆಗೆ ತಿರುಗ್ತಾರಾ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.